ಮ್ಯೂಸಿಕ್ ಕೀಬೋರ್ಡ್ನಲ್ಲಿ ಬಹಳಷ್ಟು ಜನಕ್ಕೆ ಫಾಸ್ಟ್ ಫಿಂಗರಿಂಗ್ ನುಡಿಸೋದು ಹೇಗೆ ಅಥವಾ ಫಿಂಗರಿಂಗ್ನ ಫಾಸ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತನ್ನೋ ಒಂದು ಕೆಲವು ಹಲವಾರು ಡೌಟ್ಗಳಿರ್ತದೆ. ಇವತ್ತು ನಿಮ್ಮ ಫಿಂಗರ್ಗಳನ್ನ ತುಂಬ ಫಾಸ್ಟ್ ಮಾಡೋದಕ್ಕೆ ಕೆಲವೊಂದು ಟಿಪ್ಸನ್ನು ಕೊಡ್ತಾ ಇದ್ದೇನೆ. ನಾನು ನಿಮ್ಮ ಪ್ರೀತಿಯ ಷಣ್ಮುಖ ಸಜ್ಜ, mr maharaja ಚಾನಲ್ನಿಂದ ಮಾತನಾಡ್ತಾ ಇದ್ದೇನೆ. ನಿಮಗೆ ಈ ರೀತಿಯಾದಂಥ ಉಪಯುಕ್ತವಾದಂಥ ಮಾಹಿತಿಗಳು ಬೇಕಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ fast fingering exercise ನಿಮಗೋಸ್ಕರವಾಗಿ, ನಿಮ್ಮ ಮಕ್ಕಳಿಗಾಗಿ. ನಾನೀಗ ಕೀರವಾಣಿ ರಾಗವನ್ನು ತಗೊಂಡಿದ್ದೀನಿ. ನೀವು ಯಾವ ರಾಗಕ್ಕೆ ಬೇಕಾದರೂ ಇದನ್ನು ಅನ್ವಯಿಸ್ಕೋಬೋದು. ನಾನು ನುಡಿಸಿದ್ದು ಸನಿ ಸರಿ ಸ ಸನಿ ಸರಿ ಗರಿ ಸ ಸನಿ ಸರಿ ಗಮ ಗರಿ ಸ ಸನಿ ಸರಿ ಗಮ ಪ ಮ ಗರಿ ಸ ಸರಿ ಗಮ ಪದ ಪ ಮ ಗರಿ ಸ ಸನಿ ಸರಿ ಗಮ ಪದ ನಿ ದ ಪ ಮ ಗರಿ ಸ. ಒಂದೊಂದು ಅಕ್ಷರ ಒಂದೊಂದು ಅಕ್ಷರ ಸೇರಿಸ್ಕೊಂಡು ಹೋಗೋದು. ಎರಡು ಆಕ್ಟ್ ಅಂದರೆ ಮೇಲ್ಸ ಅದ್ರ ಮೇಲ್ಸಾತನ ಮೇಲ್ಸಾಕ ಹೋಗೋ ತನಕ, ಅಂದರೆ ಎರಡು ಆಕ್ಟ್ ಹೋಗೋ ತನಕ ಅದೇ ರೀತಿಯಾಗಿ ಮಾಡ್ತಾ ಹೋಗ್ಬೇಕು. ಮತ್ತೊಂದು ಇದನ್ನ ನಾನು ಬಿಲಾವಲ್ ರಾಗದಲ್ಲಿ ಅಂದರೆ ಶಂಕರಾಭರಣ ರಾಗದಲ್ಲಿ ನುಡಿಸ್ತಾ ಇದ್ದೀನಿ. ಸಾನಿ ಸರಿ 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 ಗ ರಿ ಗ ರಿ ಗ ಮ ಗ ಮ ಗ ಮ ಪ ಮ ಈ ರೀತಿ ಹೋಗುತ್ತೆ. ಇದನ್ನು ಮಾಡ್ತಿದ್ರೆ ಗಮಕಗಳು ಹಾಗೂ ಫಸ್ಟ್ ಫಿಂಗರಿಂಗ್ ನಿಮ್ಗೆ ಒದಗುತ್ತೆ. ಮತ್ತೊಂದು ಸರಿ ಸ ಗ ಸ ಮ ಸ ಪ ಸ ದ ಸ ನಿ ಸ ಸ ಸ ಸ ಸ ನಿ ಸ ದ ಸ ಪ ಸ ಮ ಸ ಗ ಸರಿ ಸ ಸ. ಅಂದರೆ ಒಂದು ಆಕ್ಟ್ನ ಸಾಯಿಂದ ಎಲ್ಲ ಶುರುವಾಗ್ತಾ ಎಲ್ಲ ಸ್ವರಸ್ಥಾಯಿಗಳು ಹೋಗ್ತವೆ. ಓಕೆ, ಮತ್ತೊಂದು ಎಕ್ಸಸೈಸು ಇದೇ ಶಂಕರಾಭರಣ ರಾಗದಲ್ಲಿ ಸರಿ ರಿ ಗ ಗ ಮ ಮ ಪ ಪ the the ನಿ ನಿ ಸ ಈ ಥರ ಒಂದು. ನಂತರ ಮೂರು ಮೂರು ಅಕ್ಷರ ಸರಿ ಗ ರಿ ಗ ಮ ಗ ಮ ಪ ಮ ಪ ದ ಪ ದ ನಿ ದ ನಿ ಸ ಈ ಥರ ಒಂದು. ನೆಕ್ಸ್ಟ್ ನಾಲ್ಕು ಅಕ್ಷರ ಸರಿ ಗ ಮ ರಿ ಗ ಮ ಪ ಗ ಮ ಪ ದ ಮ ಪ ದ ನಿ ಪ ದ ನಿ ಸ. ನೆಕ್ಸ್ಟ್ ಐದು ಅಕ್ಷರ ಸರಿ ಗ ಮ ಪ ರಿ ಗ ಮ ಪ ದ ಗ ಮ ಪ ದ ನಿ ಮ ಪ ದ ನಿ ಸ ಈ ಥರ. ಇದನ್ನ ನುಡ್ಸೋದನ್ನ ನಾನು ಈಗ ತೋರಿಸ್ತೀನಿ.